ಓ ಭಂಡ ಭೀಮ,
ದುಶ್ಯಾಸನ,
ಶೀಘ್ರವೇ ಸಿದ್ಧನಾಗು.
ಇದಕ್ಕಾಗಿ ನಾನು ಕಾಯುತ್ತಿದ್ದೆ. ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಲು ಇದು ಸಮಯ.
ಸಿದ್ಧನಾಗು. ಈ ಕಡೆ ಈ ಕಡೆ ಈ ಕಡೆ ಇನ್ನೊಂದ್ಸರಿ ಬಾ. ಬಿಡೋಬೇಡ. ಜಾಗ್ರತೆಯಾಗಿ ಸಿದ್ಧನಾಗು. ಓ ಸಿದ್ಧನಾಗು.
ದುಶ್ಯಾಸನ! ಪಾಂಚಾಲಿ! ಪಾಂಚಾಲಿ! ದುಶ್ಯಾಸನ ಗುಂಡಿಗೆ ಬಿಸಿ ರಕ್ತವನ್ನು ಬಗೆದಾಯಿತು. ನಿನ್ನ ನಿನ್ನ ಪ್ರತಿಜ್ಞೆಯನ್ನು ಈಡೇರಿಸುವ ಸಮಯ ಬಂದಾಯಿತು ಪಾಂಚಾಲಿ!
ರಕ್ತ, ರಕ್ತ. ದುಶ್ಯಾಸನ, ನೀಚ, ನೀನು ಮಾಡಿದ ಕರ್ಮಕ್ಕೆ ತಕ್ಕ ಶಿಕ್ಷೆ ಆಯಿತು. ಸಾಯಿ, ಸಾಯಿ.
ಪಾಂಚಾಲಿ!
ಪ್ರಾಣೇಶ್ವರ,
ಪಾಂಚಾಲಿ!
ಪ್ರಾಣೇಶ್ವರ, ಇನ್ನು ಒಂದು ಬಾಕಿ ಇರುವುದಲ್ಲ.
ಹಾ, ಮರೆತಿಲ್ಲ, ಅದನ್ನು ಸಹ ಈಡೇರಿಸುವೆ. ನಾನು ಮರೆತಿಲ್ಲ. ಈ ಭೀಮನ ಶಪಥ.
ಭೀಮಸೇನ, ಈ ಸಾರಿ ದುರ್ಯೋಧನನು ನಿನ್ನನ್ನು ವಂಚಿಸಿದನು.
ನನ್ನನ್ನಲ್ಲ ವಾಸುದೇವ, ನಿನ್ನನ್ನು. ಈ ಭೀಮನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ.
ಧರ್ಮರಾಯ, ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು.
ವಾಸುದೇವ,
ಅವನನ್ನು ಯುದ್ಧಕ್ಕೆ ಬರುವಂತೆ ಕರೆ.
ಒಪ್ಪತಕ್ಕ ಮಾತು. ಧರ್ಮರಾಯನ ಮಾತಿನಲ್ಲಿ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ? ಅದು ನನ್ನಿಂದ ಮಾತ್ರ ಸಾಧ್ಯ. ನಾನೇ ಪ್ರಾರಂಭಿಸುವೆನು. ಎಲ್ಲವೋ ದುರ್ಯೋಧನ, ನಿನ್ನ ಹನ್ನೊಂದು ಅಕ್ಷೋಣಿ ಯಾದವ ಸೈನ್ಯವನ್ನ ಧ್ವಂಸಗೊಳಿಸಿದ್ದಾಯಿತು. ಇನ್ನು ಭೀಷ್ಮ, ದ್ರೋಣ, ಶಲ್ಯ, ಕರ್ಣರಂತ ಮಹಾರಥಿಕರು ಯುದ್ಧ ಭೂಮಿಯಲ್ಲಿ ಸೆಣಸಾಡಿ ಹತರಾದರು. ಇನ್ನು ಕುತಂತ್ರಿಯಾದ ಶಕುನಿಯು ವೀರಾವೇಶದಿಂದ ಹೋರಾಡಿ ಯುದ್ಧದಲ್ಲಿ ಮಡಿದನು. ಇನ್ನು ಸೋತ ನಾಯಿಯಂತೆ ಏಣಿಯಾದ ನೀನು ಸರೋವರದಲ್ಲಿ ಅಳೆಕೊಳಗೆ ಕುಳಿತಿರುವೆಯಾ? ಕ್ಷತ್ರಿಯ ಅಧಮ ಕುಲಂಗಾರ, ಹೊರಗೆ ಬಾರೋ ರಣಹೇಡಿ. ಹಾಕು!
ಸಾಕು ಸುಮ್ಮನಾದವರು ಹೋದರ. ವೀರರ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆ? ವಿರಾಟನ ಮನೆಯ ಅಡಿಗೆಯ ಭಟ್ಟಂಗಿ, ವಿರಾಟನ ಮನೆಯಲ್ಲಿ ಹಕ್ಕಿ ಬೆಂದಿದೆಯೋ ಇಲ್ಲವೋ ಎಂದು ಸೌಟನ್ನು ಹಿಡಿಯುವ ಕೈಯಲ್ಲಿ ಗದಾದಂಡ ದಂಡವನ್ನು ಹಿಡಿದು ಈ ಗದಾದಂಡ ಪ್ರವೀಣನಿಗೆ ಅವಮಾನ ಮಾಡಿಬಿಟ್ಟೆ ಅಲ್ಲ.
ಧರ್ಮರಾಜ, ನಾನು ಪ್ರಾಣಭಯದಿಂದ ಅಡಗಿ ಅಡಗಿ ಸರೋವರಕ್ಕೆ ಕುಳಿತುಕೊಂಡಿಲ್ಲ. ಪ್ರಮತ್ತರ ಕೌದದಿಂದ ಕಾದಾಡುವ ಮೊದಲು ಕೊನೆಯ ಸಾರಿ ವಿಶ್ರಾಂತಿಯನ್ನು ಬಯಸಿದನು.
ಉತ್ತಮ ಉತ್ತಮ ದುರ್ಯೋಧನ.
ಧರ್ಮರಾಜ, ಈ ದುರ್ಯೋಧನ ಧ್ವಜದಡಿಯಲ್ಲಿ ಯುದ್ಧಕ್ಕೆ ಹೊರಟ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಲ್ಲಿ ಕೊನೆಯದಾಗಿ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ. ಪಾಂಡವ ವೀರರೇ, ನಿಮ್ಮನ್ನು ಒಬ್ಬೊಬ್ಬರಾಗಿ ಗದಾ ಯುದ್ಧಕ್ಕೆ ಕರೆಯುವೆನು. ಒಬ್ಬೊಬ್ಬರಾಗಿ ನನ್ನ ಮುಂದೆ ಬಂದು ನಿಲ್ಲಲಿ. ನಿಮ್ಮೆಲ್ಲರೊಡನೆ ಹೋರಾಡುವೆನು. ಸಾಮರ್ಥ್ಯವುಳ್ಳವರು ಎದುರಿಗೆ ಬಂದು ನಿಲ್ಲಲಿ.
ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ಸುಯೋಧನನಿಗೆ ಏನೆಂದು ಉತ್ತರವನ್ನು ಕೊಡುವೆ?
ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ. ಈ ಭೀಮ ಯುದ್ಧಕ್ಕೆ <laughs> ಸದಾ ಸಿದ್ಧ.
ಭೀಮ, ಯುದ್ಧಕ್ಕೆ ಸಿದ್ಧನಾಗು.
ಆ? ಆ?
ಭೀಮಸೇನ, ಯುದ್ಧಕ್ಕೆ ಮೊದಲು ನಿನ್ನ ಇಷ್ಟ ದೇವರನ್ನು ಸ್ಮರಿಸಿಕೋ.
ದುರ್ಯೋಧನ,
ಸರಿ ಸರಿ.
ಸಮಾಧಾನ ತಂದುಕೋ ಧರ್ಮರಾಯ.
ವಾಸುದೇವ, ಭೀಮನನ್ನು ರಕ್ಷಿಸು, ಭೀಮನನ್ನು ರಕ್ಷಿಸು.
ಬಾಪು ಸುಯೋಧನ, ಭೀಮಸೇನ, ನಿರಾಶನಾಗಬೇಡ, ತೊಡೆ ತೊಟ್ಟಿ ಶೌರ್ಯದಿಂದ ಹೋರಾಡು.
ಯಾರು? ಯುಧಿಷ್ಠಿರ. ಹಾ, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದೆನು. ಹಾ, ಲೀಲಾ ಮಾತ್ರದಲ್ಲಿ ಶಾಸನ ಮಾಡಿದೆನು. ಆ ಅನೇಕ ಧರ್ಮದ ಯಜ್ಞ ಯಾಗಾದಿಗಳನ್ನು ಮಾಡಿದೆನು. ಜಗತ್ತಿನ ವೀರರಲ್ಲಿ ಕ್ಷತ್ರಿಯ ವೀರನೆನಿಸಿಕೊಂಡೆನು. ಆ ಆ ಆ ಧರ್ಮರಾಜ, ಈ ದುರ್ಯೋಧನ ವಿಯೋಗದಿಂದ ವಿಧವೆಯಾಗುವ ಭೂಮಿಯನ್ನು ಪಡೆದು ರಾಜ್ಯವನ್ನಾಳು ಯುಧಿಷ್ಠಿರ, ರಾಜ್ಯವನ್ನಾಳು.
ಕರೆಯ ಸುಯೋಧನ,
ವಾಸುದೇವ, ಜನಾರ್ದನ, ಯದುನಂದನ ಎಂದು ಕರೆದೆಂದುಕೊಂಡರು. ನೀನು ವಂಚಕಿ, ಮಾಯಾವಿ, ನಿನ್ನನ್ನು ನಂಬುವುದಿಲ್ಲ.
ನಂಬು ಸುಯೋಧನ.
ಕೃಷ್ಣ,
ಸುಯೋಧನ,
ಹೋಗಿ
ಆ ಆ
ಹೋಗಿ ಹೋಗಿ ಸರ್.
ಸುಯೋಧನ,
ಕೃಷ್ಣ ಹೇಳಿ. ಆ ಆ ಕೃಷ್ಣ, ಈ ನೀನು ನನ್ನ ಸಂಕಟವನ್ನು ನೋಡಲೆಂದು ಕಾದು ನಿಂತಿರುವೆಯಾ? ನಿಲ್ಲು, ನಿಲ್ಲು. ಕೃಷ್ಣ, ಮರಬೇ ಮರೆಯಬೇಡ, ಮರೆಯಬೇಡ. ಕುರುಕ್ಷೇತ್ರದ ಜನ್ಮ ಮೃತ್ಯುವಿಗೆ, ಸೃಷ್ಟಿ ಸಂಹಾರಕ್ಕೆ ನೀನು ಕಾರಣನು. ಕೃಷ್ಣ, ಈ ದುರ್ಯೋಧನಂತಹ ಕ್ಷುದ್ರ ಕೀಟದ ವಿನಾಶಕ್ಕಾಗಿ ಇಷ್ಟೊಂದು ಪ್ರಯತ್ನವೇಕೆ ಕೃಷ್ಣ?
ಸುಯೋಧನ, ನೀನು ಕ್ಷುದ್ರ ಕೀಟನೆ.
ಹಾ
ಏಕಮಾತ್ರ ಸಂಕಲ್ಪದಿಂದ ಯುದ್ಧ ಭೂಮಿಯಲ್ಲಿ ಎಲ್ಲವನ್ನೂ ತ್ಯಾಗ ಮಾಡಿದ ವೀರವರನು ನೀನು.
ಕೃಷ್ಣ,
ನೀನು ಕ್ಷುದ್ರ ಕೀಟ ವೇಗ ಹೇಗಾಗಬಲ್ಲೆ?
ಕೃಷ್ಣ,
ನೀನು ವೀರ ಸ್ವರ್ಗವನ್ನು ಪಡೆಯುವೆ ಸುಯೋಧನ.
ಕೃಷ್ಣ, ಕೃಷ್ಣ, ಹಾಗಾದರೆ ಈ ಅಪಜಯ
ಇದು ಪರಾಜಯವಲ್ಲ ಸುಯೋಧನ, ಇದು ನಿನ್ನ ವಿಜಯ. ಇದು ಅವಸಾನವಲ್ಲ, ಇದು ನಿನ್ನ ಉತ್ಥಾನ.
ಆ ಕೃಷ್ಣ, ಆ ಈಶ್ವರ.